ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಈಗ ರೈತ ದಸರಾ ಉದ್ಘಾಟನೆ ಕೂಡ ಮಾಡಿರುವಂಥದ್ದು. ಏನು ಕೃಷಿ ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿ ಅವರು ಈಗ ಅಷ್ಟೇ ಕೂಡ ಉದ್ಘಾಟನೆ ಮೆರವಣಿಗೆಯಲ್ಲಿ ಭಾಗಿಯಾಗ್ತಾರೆ. ನಮ್ಮೊಟ್ಟಿಗೆ ಅವರಿದ್ದಾರೆ, ಮಾತಾಡಿಸ್ತೇನೆ. ಸರ್, ಈ ಬಾರಿ ರೈತ ದಸರಾ ಉದ್ಘಾಟನೆ ಮಾಡಿದ್ದೀರಾ, ಹೇಗಿದೆ ಸರ್ ಮೈಸೂರು ದಸರಾ, ಹೇಗನ್ಸುತ್ತೆ?
ಮೈಸೂರು ದಸರಾ ಕಳೆದ ಬಾರಿಗಿಂತ ಈ ಸಲ ಲೈಟಿಂಗ್ ಅರೇಂಜ್ಮೆಂಟ್ ಇರ್ಬೋದು, ಕಾರ್ಯಕ್ರಮಗಳು ರೂಪಿಸಿರೋದಿರ್ಬೋದು, ಏರ್ ಇದು ಶೋ ಇರ್ಬೋದು, ಇವೆಲ್ಲ ವಿಭಿನ್ನವಾಗಿದೆ. ಮತ್ತು ಇವತ್ತಿನ ಸರ್ಕಾರ ಸಿದ್ದರಾಮಯ್ಯನವರು, DK Shivakumar, ಸ್ಥಳೀಯ ಸಚಿವರುಗಳು ಮಹದೇವಪ್ಪ ಇರ್ಬೋದು, ವೆಂಕಟೇಶಣ್ಣ ಇರ್ಬೋದು, ಶಾಸಕರು ಇರ್ಬೋದು, ಭಾಳ ಆಸಕ್ತಿಯಿಂದ ದಸರಾವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಸೊ ಆಕರ್ಷಣೀಯವಾಗಿದೆ. ಬಹುಶಃ ಈ ಸಲ ಹೆಚ್ಚಿನ ಜನಸಂಖ್ಯೆ ಬರ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ.
ಸರ್, ರೈತ ಈ ರಾಷ್ಟ್ರದ ಬೆನ್ನೆಲುಬು ಅಂತ ಹೇಳ್ತಾರೆ. ರೈತರನ್ನ ಉದ್ದೇಶಿಸುವಂಥ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನು ಸರ್ಕಾರ ತೆಗೆದುಕೊಂಡಿದೆ ಸರ್?
ಅನೇಕ ನಾವು ಕಳೆದ 2 ವರ್ಷದಲ್ಲಿ ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕೃಷಿ ಹೊಂಡ ಏನು ಆಡ್ತಾ ಇದ್ದೀವಿ, ಅದನ್ನು ಬಹುಶಃ ನಮ್ಮ ರೋಮ್ ಮತ್ತು ಇಟಲಿಯವರು ಅಲ್ಲಿ ಪ್ರೆಸೆಂಟೇಷನ್ ಮಾಡೋಕ್ಕೆ ನಮ್ಮ ರಾಜ್ಯದ ಒಂದು ಕೃಷಿ ಇಲಾಖೆಯವರಿಗೆ ಆಹ್ವಾನ ಕೊಟ್ಟಿದ್ದಾರೆ. ನಿನ್ನೆ ಲೆಟ್ರ್ ಬಂದಿದೆ. ಬಟ್ ಇಡೀ ರಾಜ್ಯದಲ್ಲಿ ಅನೇಕ ಯೋಜನೆಗಳನ್ನ ಇವತ್ತಿನ ಸರ್ಕಾರ ಕೊಡೋದ್ರ ಮೂಲಕ ರೈತರಿಗೆ ಆಧುನಿಕ ಕೃಷಿ, ಸಮಗ್ರ ಕೃಷಿ ಮತ್ತು ವಿವಿಧ ಯಂತ್ರೋಪಕರಣವನ್ನು ಆಧುನಿಕವಾದಂಥ ಸಮಗ್ರ ಕೃಷಿಯನ್ನು ಮಾಡಲಿಕ್ಕೆ, ರೈತರು ಆರ್ಥಿಕವಾಗಿ ಬಲಿಷ್ಠ ಆಗಲಿಕ್ಕೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯನೋ ಅದನ್ನೆಲ್ಲವೂ ಸಹ ಮಾಡ್ತಾಯಿದ್ವಿ.
ಸರ್, ಸಾಲ ಮನ್ನಾ ವಿಚಾರ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಏನಾದರೂ ದಸರಾ ಬಂಪರ್ ಕೊಡ್ಬೋದಾ ಸರ್ ಸರ್ಕಾರದಿಂದ?
ಈ ತಪ್ಪು ಗ್ರಹಿಕೆ. ಸಾಲ ಮನ್ನಾ ಹಿಂದಿನ ಎಲ್ಲ ಯಾವುದೇ ಸರ್ಕಾರ ಮಾಡಿದ್ರು 10,000 ಕೋಟಿ ಒನ್ ಟೈಮ್ ಮಾಡ್ತಿದ್ರು. ಇಡೀ ರಾಷ್ಟ್ರದಲ್ಲಿ ಮನಮೋಹನ್ ಸಿಂಗ್ ಮಾಡಿದಾಗ 70,000 ಕೋಟಿ. ನಾವು ಕೊಡೋದು ಒಂದು ಅವಧಿಯ ಸರ್ಕಾರ 10-15 ಸಾವಿರ ಕೋಟಿನ ಇಲ್ಲಿವರೆಗೆ ಸಾಲ ಮನ್ನಾ ಮಾಡಿದೆ. ನಾವು ಮಾಡ್ತಾ ಇರೋದು 3 ಲಕ್ಷ ಕೋಟಿ ಗ್ಯಾರಂಟಿ ಕೊಡ್ತಾ ಇರೋದು. ಸೊ ಅದಕ್ಕಿಂತ ಸಾಲ ಮನ್ನಾ ಬೇಕಿಲ್ಲ. ಪ್ರತಿ ಮನೆಗೆ ಹೋಗೋದು ದುಡ್ಡು. ಅಲ್ಲಿ ಕೋಆಪ್ರೇಟಿವ್ನ ಸಾಲ ಮನ್ನಾ ಮಾಡಿದ್ರೆ ಒಂದು ಊರಲ್ಲಿ 10 ಜನಕ್ಕೆ ಸಿಗ್ಬೋದು, ಇದು ಪ್ರತಿ ಮನೆಗೆ ಸಿಕ್ಕುತ್ತೆ. ಇದಕ್ಕಿಂತ ದೊಡ್ಡ ಒಂದು ಯೋಜನೆಗಳು ಈ ರಾಷ್ಟ್ರದಲ್ಲಿ ಎಲ್ಲೂ ಇಲ್ಲ. ಸಕ್ಸಸ್ಫುಲ್ಲಾಗಿ ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರೆ.
Thank you sir. ಇದಿಷ್ಟು ಕೃಷಿ ಸಚಿವರಾಗ್ತದ ಚಲುವರಾಯಸ್ವಾಮಿ ಅವರ ಮಾತಾಗಿರೋದು. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಮಹಾದೇವ್ ಶಿವಕುಮಾರ್, Rajyadharma TV, Mysuru.